Hi hello ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಫಸ್ಟೇ ನನ್ನ ಕ್ಯೂಟಿ ಅಳ್ತಾ ಇದ್ದಾಳೆ, ಬಟ್ <laughs> ಏನೋ ಕ್ಯೂಟಾಗಿ ಅಳ್ತಾ ಇದ್ಲು ಅಂತ ವೀಡಿಯೋ ಮಾಡಿಕೊಂಡೆ. ನೀವು ಇವಾಗ ನೋಡ್ತಾ ಇರೋದು ಬಂದು ಈ ವಾರದ ಮಧ್ಯೆ ಮಧ್ಯೆ ಯಾವುದನ್ನೊಂದು ಅಂತ ಹೇಳೋಕ್ಕಾಗಿಲ್ಲ. ಆಯುಧ ಪೂಜಾದ ನೆಕ್ಸ್ಟ್ ಡೇ ದಸರಾ ಆ್ಯಂಡ್ ಅದರ ನೆಕ್ಸ್ಟ್ ಡೇದು ವೀಡಿಯೋ ವ್ಲಾಗ್ ಆಗಿರುತ್ತೆ, ರ್ಯಾಂಡಮ್ ಮಿನಿ ವ್ಲಾಗ್. ಆ್ಯಂಡ್ ಈ ವಿಡಿಯೋದಲ್ಲಿ ನಮ್ಮೂರಲ್ಲಿ ದೇವರ ಉತ್ಸವ ನಡೆಯುತ್ತೆ, ಅದ್ರ ವೀಡಿಯೋ ಕೂಡ ಇರುತ್ತೆ. ಅಂದ್ ಒಂದು ಟೆಂಪಲ್ಗೆ ಹೋಗಿದ್ವಿ, ಅದು ಯಾವ ಟೆಂಪಲ್ ಅನ್ನೋದು ಈ ವಿಡಿಯೋದಲ್ಲಿ ಇರುತ್ತೆ. ಪ್ಲೀಸ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇರೋದು ಬಂದು ಮಂಡ್ಯದ ಪ್ರೈಡ್ ಸಕ್ಕರೆ ಕಾರ್ಖಾನೆ. ನಾವು ಒಂದು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ಹೀಗೆ ಫ್ಯಾಕ್ಟ್ರಿ ಸರ್ಕಲ್ ಮೇಲೆ ಹೋದ್ವಿ. ನಮ್ಮ ಸಕ್ಕರೆ ನಗರ ಮಂಡ್ಯದ ಶುಗರ್ ಫ್ಯಾಕ್ಟ್ರಿ ಇದೆ, ಹೀಗೆ ಪಾಸ್ ಆದ್ವಿ. ಸಡನ್ನಾಗಿ ಇವತ್ತು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಫಿಕ್ಸ್ ಆಯಿತು. ಈ ದೇವಸ್ಥಾನಕ್ಕೆ ಒಂದು ಟೆನ್ ಇಯರ್ಸ್ ಬ್ಯಾಕ್ ರೆಗ್ಯುಲರಾಗಿ ಹೋಗ್ತಿದ್ವಿ. ಹತ್ತು ವರ್ಷ ಆದಮೇಲೆ ಮಧ್ಯೆ ಒಂದ್ಸಲ ಹೋಗಿದ್ದೇನೋ, ಮತ್ತೆ ಇವಾಗಲೇ ಹೋಗ್ತಿರೋದು. ನೋಡಿ ಆ ದೇವ್ರ ಇಚ್ಛೆ ಹೆಂಗಿರುತ್ತೆ ಅಂತ. ಆ ದೇವರು ಕರ್ಸ್ಕೊಬೇಕು ಅಂತ ಅಂದ್ಕೊಂಡಾಗ ತಾನಾಗಿ ತಾನೇ ಕರ್ಸ್ಕೊಳ್ತಾನೆ ತನ್ನ ಸನ್ನಿಧಿಗೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ನಾವು ಹೋದ ತಕ್ಷಣ ಅಲ್ಲಿ ಹೇಳಿದ್ರು ಪೂ ಪೂಜಾರಿಗಳು, ನೀವು ಬಂದು ಹತ್ತು ವರ್ಷ ಆಗಿದೆ ಅಲ್ವಾ ಅಂತ ನೆನ್ಪಿಟ್ಕೊಂಡು. ಇದು ಶನಿ ಮಹಾತ್ಮನ ದೇವಸ್ಥಾನ, ತುಂಬ ಒಳ್ಳೆಯ ದೇವಸ್ಥಾನ. ನಾನು ಬರ್ತಿದ್ದಾಗಿದ್ದಕ್ಕೂ ಈಗೂ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಬಂದು ಇಲ್ಲೆಲ್ಲ ನೋಡಿಕೊಂಡು ಮಾತಾಡ್ಕೊಂಡು ಬಂದೆ. ಮನಸ್ಸಲ್ಲಿ ತುಂಬಾ ಚೇಂಜ್ ಆಗೋಗಿದೆಯಲ್ಲಪ್ಪ ಅಂತ ಅಂದ್ಕೊಂಡೆ. ಇಲ್ಲಿ ಗಜಲಕ್ಷ್ಮಿ ದೇವಸ್ಥಾನ ಇದೆ, ನವಗ್ರಹ ದೇವಸ್ಥಾನ ಇದೆ, ಇಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಕೋಲ್ಕಾರನದೊಡ್ಡಿ ಅಂತ ಹೇಳಿ. ಗುರುವಾರ ಮತ್ತು ಶನಿವಾರ ಈ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ. ಇಲ್ಲಿ ಗಡ್ಡೆ ಕರ್ಪೂರ ಹಚ್ಚೋದು ತುಂಬ ಒಳ್ಳೆಯದು. ಆಮೇಲೆ ವಿಳ್ಯ, ದೇವಸ್ಥಾನದ ಸುತ್ತ ವಿಳ್ಯ ಇಟ್ಕೊಂಡು ಹನ್ನೊಂದು ಸುತ್ತು ಪ್ರದಕ್ಷಿಣೆ ಹಾಕಿ ದೇವರ ಹತ್ರ ನಮ್ಮ ಕೋರಿಕೆ ಕೇಳ್ಕೊಳ್ಳೋದು. ಇಲ್ಲಿ ಶನಿಮಾತ್ಮ ದೇವರು ದರ್ಶನ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು. ದಸರಾ ದಿನ ಹೋಗಿದ್ದರಿಂದ ತುಂಬಾ ಜನ ಏನಿರಲಿಲ್ಲ, ಬೇರೆ ದಿನ ಫುಲ್ ರಶ್ ಇರ್ತಿತ್ತು. ನಾನು ಬರೋವಾಗ ಇದೆಲ್ಲ ಇರ್ತಾನೆ ಇರಲಿಲ್ಲ ಅಪ್ಪ, ಇವಾಗ ಇದನ್ನೆಲ್ಲನೂ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಅನ್ನದಾನ ವ್ಯವಸ್ಥೆ ಕೂಡ ಇರುತ್ತೆ. ಕಾರ್ತಿಕ್ ಮಾಸದಲ್ಲಿ ನಾಲ್ಕು ವಾರ ಅಥವಾ ಐದು ವಾರ ಇಲ್ಲಿ ದೀಪ ಹಚ್ತಾರೆ, ಅದೇ ಇಲ್ಲಿಗೆ ಫೇಮಸ್.
ತಾಚಿ ಮಾಡ್ಸೆ ಜೋಜೋಲಾಲಿ ಹೇಳು.
ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ದೇವಸ್ಥಾನದಿಂದ ಬಂದು ಟಿ ವಿಲಿ ದಸರಾ ಕಾರ್ಯಕ್ರಮನ ನೋಡ್ತಾ ಇದ್ವಿ, ಜಂಬೂ ಸವಾರಿ ನೋಡ್ತಾ ಇದ್ವಿ. ಅಲ್ಲೋಗಿ ಅಷ್ಟು ಜನದ ಮಧ್ಯೆ ನೋಡೋದಕ್ಕಿಂತ ಮನೇಲಿ ಕುತ್ಕೊಂಡು ಟಿ ವಿಲಿ ನೋಡೋದೇ ಬೆಸ್ಟ್ ಅಂತ ಅನ್ಸಿದ್ರು ಜೀವನದಲ್ಲಿ ಒಮ್ಮೆ ಆದರೂ ಮೈಸೂರು ದಸರಾನ ಡೈರೆಕ್ಟಾಗಿ ನೋಡಿ ಕಣ್ ತುಂಬ್ಕೋಬೇಕು ಅನ್ನೋ ಆಸೆ ನನ್ನಲ್ಲೂ ಕೂಡ ಹಾಗೆ ಇದೆ. ಯಾವಾಗ ನೆರವೇರುತ್ತೋ ನೋಡಬೇಕು. ದಸರಾ ಅಂಬಾರಿನ ಕಣ್ ತುಂಬಿಕೊಂಡು ವಿಡಿಯೋ ಮಾಡಿದ್ದಾಯಿತು. ಆಮೇಲೆ ಆಮೇಲೆ ದಸರಾ ಹಬ್ಬದ ದಿನದ ವೀಡಿಯೋಸ್ ಇಷ್ಟ ಆಗಿತ್ತು. ಇವಾಗ ನೋಡಿದ್ದು ದಸರಾ ಹಬ್ಬದ ದಿನದ ವ್ಲಾಗು. ಆ್ಯಂಡ್ ಇವಾಗ ನೋಡ್ತಾ ಇರೋದು ಬಂದು ಅದರ ನೆಕ್ಸ್ಟ್ ಡೇಯಿಂದ ವ್ಲಾಗ್ ಆಗಿರುತ್ತೆ. ಶುಕ್ರವಾರದ ವ್ಲಾಗ್. ನಾನು ಬೆಳಗ್ಗೆನೇ ಎದ್ದು ಬಾಗಿಲು ತೊಳೆದು ರಂಗೋಲಿ ಬಿಟ್ಟಿದ್ದಾಯಿತು. ಮತ್ತು ಬೆಳಗ್ಗೆಯಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಮಧ್ಯ ದೇವಸ್ಥಾನದ ಹತ್ರ, ದೊಡ್ಡಯ್ಯನ ದೇವಸ್ಥಾನದ ಹತ್ರ ಬನ್ನಿ ಮುರಿಯೋ ಕಾರ್ಯಕ್ರಮ ಇತ್ತು. ಅದನ್ನು ಹೋಗಿ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ. ಅದನ್ನು ಸಪ್ರೇಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗಲ್ಲಿ, ಈ ವಿಡಿಯೋದಲ್ಲಿ ನಮ್ಮಮ್ಮ, ನಾನು ಎಲ್ಲ ಕೇಶವನಾರಾಯಣ ಸ್ವಾಮಿ ಹಾಗೂ ತಾಂಡವೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯ ಪೂಜೆ ಇತ್ತು. ಪ್ರತಿ ವರ್ಷ ಆಯುಧ ಪೂಜೆ ಆದ ಮೂರು ದಿನಕ್ಕೆ, ಆಯುಧ ಪೂಜೆದ ಎರಡು ದಿನಕ್ಕೆ, ಸಾರಿ ಎರಡು ದಿನಕ್ಕೆ ಈ ಉತ್ಸವ ನಡೆಯುತ್ತೆ. ನಮ್ಮ ನಮ್ಮ ಹಳ್ಳಿ ಲ್ಯಾಂಗ್ವೇಜಲ್ಲಿ ತಿರುಮದೇವ್ರ ಉತ್ಸವ, ತಿರುಮದೇವ್ರ ತೊಂಡಪ್ಪನ ಉತ್ಸವ ಅಂತ ಕರಿತೀವಿ. ನಮ್ಮೂರು ಹಬ್ಬಕ್ಕೆ ಎಷ್ಟು ಚೆನ್ನಾಗಿ ಅಲಂಕಾರಗೊಂಡಿದೆ ಅಂತ ನೀವೇ ನೋಡಿ. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ಆಯುಧ ಪೂಜೆ ಹಬ್ಬದ ದಿನ ಚಿಕ್ಕಯ್ಯ ಸ್ವಾಮಿ ಬೆಟ್ಟಕ್ಕೆ ಹೋಗ್ತೀವಿ, ಜಾತ್ರೆಗೆ ಹೋಗ್ತೀವಿ. ದಸರಾ ಹಬ್ಬದ ದಿನ ಏನೂ ಇಲ್ಲ. ಅದ್ರ ನೆಕ್ಸ್ಟ್ ದಿನಕ್ಕೆ ತಾಂಡವೇಶ್ವರ ಸ್ವಾಮಿ ಹಾಗೂ ಕೇಶವ ಸ್ವ ಕೇಶವನಾರಾಯಣ ಸ್ವಾಮಿ ದೇವರ ಉತ್ಸವ ಬರುತ್ತೆ. ಅದಕ್ಕೆ ಊರವರೆಲ್ಲ ಹಣ್ಣು ಕಾಯಿ ಪೂಜೆ ಇಟ್ಟು ಪೂಜೆನ ಮಾಡಿಸ್ತಾರೆ. ಬಸ್ ಸ್ಟ್ಯಾಂಡಿಂದ ಶುರುವಾಗುವಂಥ ಈ ಮೆರವಣಿಗೆ ಊರೊಳಗಡೆ ಎಲ್ಲ ಬರುತ್ತೆ. ಇಡೀ ಊರಿನವರೆಲ್ಲ ಈ ದೇವರಿಗೆ ಪೂಜೆನ ಮಾಡಿಸ್ತಾರೆ. ಎಲ್ಲರೂ ಆರತಿ ತಟ್ಟೆ ಇಟ್ಕೊಂಡು ಕಾಯ್ಕೊಂಡಿರ್ತಾರೆ. ಇಲ್ಲಿ ಈ ತಟ್ಟೆ ಮೇಲೆ ಐವತ್ತು ರೂಪಾಯಿನ ದುಡ್ಡು ಇಸ್ಕೊತಾರೆ, ಏನಕ್ಕಂದರೆ ಉತ್ಸವದ ಖರ್ಚಿಗೆ ಅಂತ ಹೇಳಿ. ನಾನು ಮೊದಲೇ ಹೇಳ್ದಂಗೆ ಈ ಹಬ್ಬ ನಮಗೆ ಸಿಕ್ಕಾಬಟ್ಟೆ ಫೇವ್ರೇಟು, ಸಿಕ್ಕಾಬಟ್ಟೆ ಇಷ್ಟ. ಮೆರವಣಿಗೆ ಗಣಪತಿ ದೇವಸ್ಥಾನವನ್ನು ಬಳಸ್ಕೊಂಡು ಬರ್ತಿದ್ದೆ. ನಮ್ಮಮ್ಮ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡು ನಿಂತಿದ್ದಾರೆ ಹೂವಿಗೆ. ಆ ಮೆರವಣಿಗೆ ಬಂದ ತಕ್ಷಣ ಎಲ್ಲರೂ ಪೂಜೆ ಮಾಡಿಸಿ ಹೂ ಕೊಟ್ಟು ಪೂಜೆನ ಮಾಡಿಸ್ಕೊಳ್ತಾರೆ. ಈ ದೇವರು ಬಂದು ಮತ್ತೆ ಹೇಳ್ತಾ ಇದ್ದೀನಿ, ಕೇಶವನಾರಾಯಣ ಸ್ವಾಮಿ ಹಾಗೂ ತಾಂಡವೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯಾಗಿರುತ್ತೆ. ಉತ್ಸವ ಮೂರ್ತಿ ಆ ಕಡೆ ಹೋಗ್ತಿದ್ದಂಗೆ ಈ ಕಡೆ ದೊಡ್ಡಯ್ಯ ಚಿಕ್ಕಯ್ಯ ಏಳೂರಮ್ಮ ಮಲ್ಲಿಗೆರೆ ಮಂತ್ರಿ ದೇವರುಗಳ ದರ್ಶನ ಆಯಿತು.
ಈ ನಾಲ್ಕು ಪೂಜೆ ದೇವರುಗಳಿಗೆ ಸಂಬಂಧಪಟ್ಟಿದ್ದೇ ಈ ಹಬ್ಬ. ಈ ಈ ಈ ದೇವರುಗಳ ಮೆರವಣಿಗೆ, ದೇವ್ರು ಮೆರೆಸೋದು ಮತ್ತು ಜಾತ್ರೆ ಆಗೋವರೆಗೆ ನಮ್ಮೂರಲ್ಲಿ ಯಾವುದೇ ಮಾಂಸಾಹಾರ ಸೇವನೆ ಆಗಲಿ ಮಾರಾಟ ಆಗಲಿ ಇರೋದಿಲ್ಲ. ಈ ದೇವರುಗಳೆಲ್ಲ ಪಕ್ಕದೂರಿಗೆ ಹೋಗ್ತಾ ಇದ್ವು, ಅಲ್ಲಿ ದೇವರುಗಳು ಮೆರೆಯೋದಕ್ಕೋಸ್ಕರ. ಇದಾಗಿತ್ತು ನನ್ನ ಪುಟ್ಟ ಡಿವೋಷನಲ್ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Bye bye.